ಮಾಡಿದ್ದಾರೆ. ಅದಕ್ಕೆ ಅದೇ ಒಂದು ಸ್ಪೆಷಲ್ ಇದೆ. ಅವರು ಹುಡುಗಿ ಆಗಿ ಎಷ್ಟು ಇದು ಇದ್ರು ಅವ್ರ ಹಾಸ್ಪಿಟಲ್ಗೆ ಫುಲ್ ಸಖತ್ತಾಗಿ ಫೈಟ್ ಮಾಡಿದ್ದಾರೆ. ಆ ಥರ ಬಂದು ಎಲ್ಲ ಹುಡುಗಿಯರು ಅವ್ರಿಗೆ ಫೈಟ್ ಮಾಡೋಕೆ ನೋಡಬೇಕು, ಹೆದರ್ಕೊಂಡು ಯಾವತ್ತೂ ಸುಮ್ಮನೆ ಇರಬಾರ್ದು.
ಏನ್ ಮೆಸೇಜ್ ಕೊಟ್ಟಿದ್ದಾರೆ ಅಂತ ಹೇಳ್ತೀರಾ?
ಅದೇ, ವುಮೆನ್ ಇದ್ರೆ ಧೈರ್ಯವಾಗಿರ್ಬೇಕು, ಯಾರು ಹೆದರ್ಕೊಂಡು ಏನು ಮಾಡಬಾರ್ದು, ಏನಾದರೂ ಇದ್ರೆ ಫೈಟ್ ಮಾಡಬೇಕು.
ಹೇಳ್ಬೋದು, ಮನೆ ಮಂದಿಯೆಲ್ಲ ಕುತ್ಕೊಂಡು ನೋಡೋ ಪಿಕ್ಚರ್ ಐತೆ.
Okay,
sir, cinema ತುಂಬಾ ಚೆನ್ನಾಗಿದೆ. ನನಗೆ ನೆನಪಾಗಿದ್ದು ನಿಷ್ಕರ್ಷ ಸಿನಿಮಾ. ನಿಷ್ಕರ್ಷ ಸಿನಿಮಾದಲ್ಲಿ ಒನ್ ಡೇ ಅನ್ನೋದು ಶೂಟ್ ಮಾಡಿದ್ದಾರೆ. ಒನ್ ಡೇದಲ್ಲಿ ಅದೇ ಫೀಲು ನನಗಿದು ಒನ್ ನೈಟ್ ಸಿನಿಮಾ. ಮಾಲಾಶ್ರೀ ಮೇಡಂ ಆಕ್ಷನ್, ಡೈರೆಕ್ಟ್ರು ಡೈರೆಕ್ಷನ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಸರ್. ಒನ್ ನೈಟ್ ಆಗೋ ಕತೆ ಇದು. ಕೋವಿಡ್ ಅಲ್ಲಿ ಹಿಂಗೂ ಆಗಿತ್ತಾ?
ತುಂಬಾ ಒಳ್ಳೆ ಸಿನಿಮಾ, ತುಂಬಾ ಚೆನ್ನಾಗಿ ಆಕ್ಷನ್ ಕ್ವೀನ್ ಆಗಿ ಮಾಡಿದ್ದಾರೆ. ತುಂಬಾ ಇಷ್ಟ ಆಯ್ತು ಮೂವಿ. ಒಂದೇ ನೈಟ್ ಅಲ್ಲಿ ಏನ್ ನಡೆಯುತ್ತೆ ಸ್ಟೋರಿ, ಅದ್ರ ಬಗ್ಗೆ ಹೀಗೂ ಇರುತ್ತಾ, ಕೋವಿಡ್ ನ ಈ ತರ ಕೆಟ್ಟ ರೀತಿನಲ್ಲಿ ಜನಗಳು ಬಳಸ್ಕೊಂಡಿದಾರ ಅನ್ನೋದು ಒಂದು ತೆರೆ ಮೇಲೆ ತರಲಾಗಿದೆ. ಮೂವಿ ಗುಡ್, ಚೆನ್ನಾಗಿದೆ, ನೋಡ್ಬೋದು.
ನಾನು ಬಿಗ್ ಫ್ಯಾನ್ ಆಫ್ ಮಾಲಾಶ್ರೀ ಮೇಡಮ್. ನಂಗೆ ಅವರಂದ್ರೆ ತುಂಬ ಇಷ್ಟ. ಅವರು ಇವಾಗ ಮತ್ತೆ ಬಂದಿದ್ದಾರೆ ಆ್ಯಕ್ಟಿಂಗ್ ಮಾಡೋಕ್ಕೆ. ಅದೇ ನಂಗೆ ತುಂಬ ಖುಷಿ ಆಯಿತು.
ಮಲಗಿದ್ದು ಜ್ಞಾಪಕ ಬಂತು ಮತ್ತೊಮ್ಮೆ. ಕೊರೋನಾ ಅಲ್ಲಿ ಯಾರೋ ಜನ ಎಲ್ಲ ಎಷ್ಟು ಸಂಕಷ್ಟ ಪಟ್ಟಿದ್ರು, ಅದು ರಿಯಲಿ ಅಲ್ಲಿ ಅದನ್ನ ಸ್ವಲ್ಪ ಅದನ್ನು ನಮ್ಗೆ ಮೆಮೊರಿ ವಾಪಸ್ ಕೊಡಿಸ್ತಾ ಇದ್ದಾರೆ.
ಒಳ್ಳೆ ಚಿತ್ರ ಜನಕ್ಕೆ ಇಷ್ಟ ಆಗುತ್ತೆ ಅಂತ ನಿಮ್ಮ ಅಭಿಪ್ರಾಯ ಇದೆಯಾ?
ಸಿನಿಮಾ
ನೋಡ್ಬೇಕು ಸರ್, ಜನ ಎಂಟರ್ಟೈನ್ ಮಾಡ್ತಾರೆ, ನೋಡಿದ್ರೆ ಚೆನ್ನಾಗಿದೆ ಸಿನಿಮಾ.
ಮಾಲಾಶ್ರೀ ಅವರು ಸಾಕಷ್ಟು ದಿನಗಳ ನಂತರ ಬಂದಿದ್ದಾರೆ ಮತ್ತೆ ಆಕ್ಷನ್ ಕ್ವೀನ್ ಆಗಿ. ಅದ್ರ ಬಗ್ಗೆ ಏನು?
ಚೆನ್ನಾಗಿ ಆಕ್ಷನ್ ಮಾಡಿದ್ದಾರೆ, ನೋಡೋಕ್ಕೂ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದಾರೆ. ಲಾಂಗ್ ಜಾಕೆಟ್ ಚೆನ್ನಾಗಿದೆ ಸರ್.
ಸಿನಿಮಾ ಏನಾದ್ರು
ಸೂಪರ್.